ನಮ್ಮ ತಂಗಿ ಶಾಣಕ್ಕೆಗ್ಯಾಳ, ಸಾಲಿ ಕಲಿಸಿ ನಾವು ತಪ್ಪು ಮಾಡೀವಿ, ಆ ಬೆಳಗಾವ ಬಿಜಾಪುರಕ್ಕೆ ದೊಡ್ಡ ದೊಡ್ಡ ಸಾಲಿ ಕಲಿಸಿ ತಪ್ಪು ಮಾಡೀವಿ ಅನ್ನ ಈ ಮಾತು ನನಗ ಅನ್ನಕ್ ಹೋಗಬೇಡ.
ಹೌದು. ಹೌದು. ಯಾಕ್ರಿವ?
ಎಂತ ಹುಚ್ಚ ಅನ್ನರಿ ಹುಟ್ಟಿದೀವಿ ನೀನು ನಮ್ಮಪ್ಪ ಹೋಗ.
ಹ್ಞೂ.
ಏನತ್ತಾರೆ ನಮ್ಮ ಅವ್ವ ಅಪ್ಪ 12 ದೇವ್ರಿಗೆ ಹರಕಿ ಹೊತ್ತು ನಿಮ್ಮಂತ ಅನ್ನ ಹುಟ್ಟ್ಯಾನಪ್ಪ ನನಗ.
ನನಗೆ ಹೋಗ್ತದ
ನೀ ಸಾಲಿ ಕಲಿಸಿನತ್ತ ಬಾಯರ್ಲೆ ಅನ್ನಕ್ಕ ಹೋಗಬೇಡ.
ಅಕ್ಕವ್ರ.
ನೋಡ್ರಿ, ನಿಮಗೊಂದು ಮಾತು ಹೇಳ್ತೀನಿ, ತಾಯಿ ತಂದೆನಂತವ್ರು ಮೊದಲು ಸಾಲಿ ಕಲಿಸ್ಬೇಕಾದ್ರ ಗಂಡು ಮಗನಿಗೆ ಸಾಲಿ ಕಲಿಸ್ಬೇಕಂತ ಹೇಳಿ ದುಡಿತಾರ.
ಹೌದು.
ಯಾಕಂದ್ರ ನಮ್ಮ ಅವ್ವ ಅಪ್ಪನು ನಮ್ಮ ಅಣ್ಣನ ಮೇಲೆ ಬಾಳ ನಂಬಿಕೆ ಇಟ್ಟಿದ್ರು. ನನ್ನ ಮಗ ಸಾಲಿ ಕಲಿತ್ ಮುಂದೆ ನೌಕರಿ ಹಿಡಿದು ನಮ್ಮನ್ನ ಸಾಕ್ತಾನಂತೇಳಿ ನಮ್ಮ ಅವ್ವ ಅಪ್ಪ ನಂಬಿದ್ರ ಕರೆ, ಇವ್ ಹ್ಯಾಂತಿನ ಕರ್ಕೊಂಡು ಊರ್ ಬಿಟ್ಟು ಹೋಗೋದೇ ಹೆಚ್ಚಾಗ್ಯದ. ನಮ್ಮ ಅವ್ವ ಅಪ್ಪ ನೀವೇ ನೋಡ್ತಾನ ನೋಡ್ರಿ.
ಹೌದು ಹೌದು ಹೌದು.
ಮತ್ತ ನನಗ ಸಾಲಿ ಕಲಿಸಿದೈತಿ, ಯಾವಾಗ ಕಲಿಸಿದೆಪ್ಪ? ನಮ್ಮ ಅವ್ವ ಅಪ್ಪ ನನ್ನ ಸಾಲಿ ಕಲಿಸ್ಯಾರ.
ಹ್ಞೂ.
ನನಗ ಸಾಲಿ ಕಲ್ಸಕ್ ನನಕಿಂತ 50 ವರ್ಷ 40 ವರ್ಷ ದೊಡ್ಡವ್ರದಿರ ನೀವು?
ಇಲ್ಲ, ಅವ ಅಪ್ಪ ಕಲಿಸ್ಯಾರು, ಅವ್ರು ಕಲ್ತಾರು. ನಾನಾ ಶಾನೆ ಅಂದ್ರೆ ನನಗೆ ಶಾನೆ ಆಗ್ಯಾನ ನಮ್ಮ ಅಣ್ಣ.
ನಮ್ಮ ಅಣ್ಣ ನನಗ ಕಲಿಸೋದು ಬೇಡ, ನೀನ ಕಲ್ತಿದ್ದೆ ಅಂದ್ರ, ನೀನ ದುಡಿದ್ ನಮ್ಮ ಅವ್ವ ಅಪ್ಪ ಹಾಕಿದ್ದೆ ಅಂದ್ರ ನಾ ಯಾಕೆ ಸಾಲಿ ಕಲಿತಿದ್ನಿ? ನಾನು ಕೊಟ್ಟ ಮನೆಗೆ ಮದುವೆ ಗಂಡನ ಮನೆ ಚೆನ್ನಾಗಿರ್ತೀನಿ.
ಹೌದು.
ನೀ ನಮ್ಮ ಅವ್ವ ಅಪ್ಪನ ಚೆನ್ನಾಗಿ ನೋಡ್ಕೋದಾತಂದ್ರ ನಾ ಯಾಕೆ ಇನ್ನ ತವ್ರ ಮನ್ಯಾಗಿದ್ದ ನಮ್ಮ ಅವ್ವ ಅಪ್ಪನ ಸಲುವಾಗಿ ದುಡಿಬೇಕಾಗಿತ್ತು?
ಹ್ಞೂ.
ಸಾಕಪ್ಪ, ನೀ ಏನ್ ಹೆಂಡತಿನ ಕರ್ಕೊಂಡು ಊರ್ ಬಿಟ್ಟು ಹೋಗಿಲ್ಲ, ಬಿಟ್ಟು ಬಾ ಇಲ್ಲ.
ಏನು ಹೊಳ್ಳಿ ಬರ್ಬೇಡ್ರಿ ಈ ಕಡೆ.
ಹೊಳ್ಳಿ ಬಾ, ನಮ್ಮ ಅವ್ವ ಅಪ್ಪನ್ ಚೆನ್ನಾಗಿ ನೀನ್ ನೋಡ್ಕೊಂತ ಏನ್ ಒಂದ್ ಮಾತು ಅಂದ್ರ ಬಸಣ್ಣ, ನಮ್ಮ ಅವ್ವ ಅಪ್ಪನ್ ನೋಡ್ಕೋ ಜವಾಬ್ದಾರಿ ಹಕ್ಕು ನಂದೈತಿ, ನಾ ನೋಡ್ಕೋತನ ಅಂತೇಳಿ ಇದಕ್ಕೆ ಕೈ ಮುಗಿದು ನನ್ನ ಗಂಡನ ಮನೆಗೆ ನಾ ಸಂತೋಷದಿಂದ ಹೊಕ್ಕನ್.
ಏನ್ರಿಪ್ಪ? ಹೌದು.
ನಂದು ನಿಶ್ಚಿಂತೆ ಆಗಿ ಬಿಡುತ್ತದ. ನಮ್ಮ ಅವ್ವ ಅಪ್ಪನ್ ನಮ್ಮ ಅಣ್ಣ ನೋಡ್ಕೋತಾನಂತ ನನಗೆ ಯಾವಾಗ ನಂಬಿಕೆ ಬರ್ತದಲ್ಲ ಅವಾಗ ಸಂತೋಷದಿಂದ ಬಿಟ್ಟು ಹೊಕ್ಕನ್.
ಅಕ್ಕವ್ರ, ಈ ಗಂಡನ ಮನೆಗೆ ನೀವು ಸಂತೋಷದಿಂದ ಹೋಗ್ಕಣಂದ್ರೆ ಏನ ಆಸ್ತಿ ತೊಗೊಂಡ್ ಹೋಗೋರ ಏನ್ ಬಿಟ್ಟು ಹೋಗೋರ, ಅದು ಬೇಕಲ್ಲ ನಮಗೆ.
ಇನ್ನೊಂದು ಮಾತ, ನಮ್ಮ ಅಣ್ಣಾರಂದ್ರು ನಮ್ಮ ತಂಗಿಗೆ ಸಾಲಿ ಕಲಿಸಿ ಬಾಳ ನಾವು ತಪ್ಪು ಮಾಡೀವಿ, ಬರೀ ದೊಡ್ಡ ದೊಡ್ಡ ಸಾಲಿನ ಕಲಿಸೀವಿ.
ಏನ್ರಿಪ್ಪ? ಹೌದು ಹೌದು ಹೌದು.
ನಮ್ಮ ಅಣ್ಣಾಗ ಒಂದು ಮಾತು ಹೇಳ್ತೀನಿ, ನೀ ಚೆನ್ನಾಗಿ ನಮ್ಮ ತಾಯಿ ತಂದೆ ಜೋಡಿ ಹೊಂದಾಣಿಕೆ ಮಾಡ್ಕೊಂಡಿದ್ರ ಇರ್ಲಿ, ನಮ್ಮ ಅಣ್ಣನ ಬಳ್ಳಿ ಹಬ್ಬಲಿ ನನ್ನ ತವ್ರ ಮನಿ ಹಾಲು ಉಕ್ಕದಂಗ ಉಕ್ಲಿತ್ತ ಬಿಟ್ಟು ಹೊಕ್ಕಿನಿ.
ಏನ್ರಿಪ್ಪ? ಹ್ಞೂ.
ಇರ್ಲಿಕ್ಕಂದ್ರ ಈ ಊರ್ ಒಳಗ ಗೆರಿ ಹೊಡೆದ ಕಿಸಬಾಯಿ
ಮನಿ ಮಸೊತ್ತಿನ ಮಾಡ್ತೀರಿ. ಹೌದು
ಗೆರಿ ಹೊಡೆದ ಆಸ್ತಿ ಪಾಲ ಒಯ್ತೀನಿ, ಹಂಗ ಬಿಡಂಗಿಲ್ಲ.
ಹೌದು ಹೌದು ಹೌದು.
ಯಾಕಂದ್ರ ಹೆಣ್ಮಕ್ಳಿಗೆ ತವ್ರ ಮನಿಯೊಳಗ ಅರ್ಧ ಹಕ್ಕೈತಿ.
ಹೌದು, ಐತಲ್ರಿಪ್ಪ.
ನೀ ಕೊಡಂಗಿಲ್ಲ ಅಂದ್ರುನು
ಹ್ಞೂ.
ಕೇಸ್ ಹಾಕ್ತೀನಿ ಕೋರ್ಟ್ ಒಳಗೆ.
ಇಲ್ಲ, ಏ ಕುಡು, ಹೌದು, ಕುಡ್ಬೇಕಾಕದ ಸುನ್ಯಾ.
ಇರ್ಲಿ ಕಕ್ಕ, ಅವ್ರು ಮಾತಾಡ್ಯಾರಂದ್ರ ನಾವು ಮಾತಾಡ್ಬೇಕಾಕ್ಕದ.
ಮಂಗಳಾರತಿ ಮಾಡೋಣ್ರೆ. ಇರ್ಲಿ, ನೀವು ಎಟ್ಟಾದ್ರೂ ಗಂಡ್ಮಕ್ಳ ಕಡೆನ ಕಳ್ಳ ಜಗ್ಗೋದ್ರಲ್ಲ ಕಾಕ.
ಹ್ಞೂ ಯಪ್ಪ, ನೀವು ನಮ್ಮ ಕಡೆ ಆಗ್ರಿ, ನೀವು ಬಿಡಬೇಡ್ರಿ.
ಇರ್ಲಿ ಇರ್ಲಿ.
ಇರ್ಲಿ ಇರ್ಲಿ, ಯಾಕಂದ್ರ ಅವ್ರದ್ದು ಮಾತು ಕರೈತಿ. ಬರೀ ಏನ ಮಾತಾಡಿದ್ರು ಇಂಥ ಗೊಳ್ಳ ಮಾತಾಡಿದ್ರಿ, ಯಾರು ಆಧ್ಯಾತ್ಮಿಕ ಮಾತಾಡ್ಲಿಲ್ಲ, ಶಿವನುಡಿ ಹೇಳಿಲ್ಲ ತವ್ರು ಅಂತಾರ.
ಈ ಹಾಡ ಮುಗಿಸಿ ಮಂಗಳಾರತಿ ಮಾಡೋಣತ್ತಾರೆ ಅವರು. ಅಲ್ಲಿ ಕೂಸ್ ನಡ್ದವ್ರಿ.
ಮಂಗಳಾರತಿ ಮಾಡ. ಅದಕ್ಕೆ ಇರ್ಲಿ, ಎರಡು ಮಕ್ಕಳು ಹೆಂಗಪ್ಪ ಅಂತ ಕೇಳಿದ್ರ ಇದು ಒಂದು ಸ್ವಲ್ಪ ಆಧ್ಯಾತ್ಮಿಕ ಜಗಳ ಇದ್ದಂಗ ಬಸಣ್ಣ.
ಹೌದು ಹೌದು.
ಮತ್ತೆ ಸ್ಟೇಜ್ ಇಳಿದು ಹೋದ ಬಳಕ ಸಿದ್ದರಾಮಣ್ಣಗ ನಾ ಅಣ್ಣನೇ ಅನ್ಬೇಕಾಕ್ಕದ, ಅವ್ ತಂಗಿನೇ ಅನ್ಬೇಕಾಕ್ಕದ.
ಇನ್ನೊಂದು ಏನೋ ಅವ್ರು ಇನ್ನೊಂದು ಅಂದಾರ್ರಿ ಅವ್ರು, ಏನ ಸಾಲಿ ಭಾಳ ಕಲ್ತೀರಿ, ಏನು ಮುಚ್ಚಿಟ್ಕೊಂಡ್ ತರಬೇಕು
ಏನತ್ತ?
ಮತ್ತೆ ಇನ್ಕತಕ
ಏನ?
ಹಾ, ಇನ್ನೊಂದು ಮಾತು ಹೇಳಿದ್ರು ಬಸಣ್ಣ.
ಏನು ಹೇಳಿದ್ರು ನಾವು.
ಅವರು ಒಂದು ನಮಗೆ ಪ್ರಶ್ನೆ ಕೇಳಿದ್ರಿ, ಇದೊಂದು ಕೊನೆ ಮಾತು ಹೇಳೋದದ.
ಹೌದು.
ನಮ್ಮ ತಂಗಿ ಏನು ಶಿವಸ್ಥಾನ ಡೊಳ್ಳೆನ್ನು ಮುಚ್ಚಿಟ್ಕೊಂಡು ಬರೋದದನು, ಏನು ಬಾರ್ಸ್ಕೊತ ಬರೋದದನು ಅಂತ ಒಂದು ಕೇಳಿದ್ರು.
ಕೇಳ್ಯಾರಿಪ್ಪ.
ತಂಗಿ.
ಇದಕ್ಕೆ ನಮ್ಮ ಅಣ್ಣಗೂ ಒಂದು ಮಾತು ಹೇಳುದದ.
ಏನ್ರಿಪ್ಪ?
ಇದೇನು ಬಾಳ ಗುಮ್ಮಿಗೆಲ್ಲ ಅವ್ರು ಕೇಳ್ಯಾರ, ನನಗೆ ಒಂದು ಮಾತು ಕೇಳುದದ.
ಹೌದು
ಈಗ ಕೈಯಾಗ ಕಡಿ ಹಾಕೊಂಡು ಹೆಗಲ ಮೇಲೆ ಜಾಡಿ ಹಾಕೋತಾರಂದ್ರ ನಮ್ಮ ಕಡೆ ಹೆಂಗಪ್ಪ ಪದ್ಧತಿ ಅಂದ್ರ, ಅವ್ರು ಜಾಡಿ ಹಾಕ್ಯಾರ, ಕೈ ತುಂಬ ಕಡಿ ಹಾಕ್ಯಾರ ಅಂದ್ರ ಸಾಕ್ಷಾತ್ ದೇವ ಪುರುಷರತ್ ನಮ್ಮ ಕಡೆ ಕೈ ಮುಗಿತಾರ.
ಹೌದು. ಹೌದ್ರಿಪ್ಪ.
ಅಂತ ದೇವ್ರ ಪುರುಷರ ಬಾಯಿಲೆ ಎಂತ ಮಾತು ಬರಬೇಕು?
ಹಾ ಹಾ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಇಂಥವು ಬರ್ಬ್ಯಾಡ್ದ್ರಿ ನಾ ಡೈವರ. ಇವು ಭಕ್ತಿ
ಅಂದ್ರ ನಿಮ್ಮ ಕಡೆ ಪದ್ಧತಿ ಕೈಯಾಗ ಕಡಿ ಹಾಕೊಂಡು ಇಂಥ ಹಾಡು ಪದ್ಧತಿ ನಿಮ್ಮ ಕಡೆ ಅದನ. ಅದಕ್ಕ ನಾ ಹೇಳಿನಿ, ಮೊದಲ ನೀವು ಸುದ್ದಿರ್ರಿ, ಆಮೇಲೆ ನಾನು ಸುದ್ದಿಗೆ ಬರ್ರಿ ಅಂತ ಅದಕ್ಕೆ ನಾ ಹೇಳಿದ್ದು. ಮತ್ತೆ ಇನ್ನೊಂದು ಹೇಳ್ತಾರ, ಹೆಣ್ಮಕ್ಳ ಬುದ್ಧಿ ಮೊಳಕಾಲ್ ತೆಳಗತ್ತ.
ಚತ್ಯನ.
ನಾ ಬಾಳ ಮಳ್ಳದ, ನಾ ಬಾಳ ಶಾಣೆ ಇಲ್ಲ.
ಹೌದು ಹೌದು.
ಅದಕ್ಕೆ ಇರ್ಲಿ, ಮಳ್ಳರ ಜೋಡಿ ಮಳ್ಳಾಗೆ ಇರೋದೈತಿ ಬಸವಣ್ಣ.
ಇರ್ಲಿ. ಹೌದು
ನಮ್ಮ ಅಣ್ಣನ ಬುದ್ಧಿನೇ ನನಗೂ ಬಂದೈತಿ, ಯಾರು ತಪ್ಪು ತಿಳ್ಕೊಬೇಡ್ರಿ. ಅದಕ್ಕೆ ಇರ್ಲಿ, ಟೈಮ್ ಭಾಳ ಆಗೈತಿ, ಕುಸ್ತಿ ಕಡೆ ಎಲ್ಲಾರ್ದು ಒಲವು ಜಾಸ್ತಿ ಐತಿ ಬಸಣ್ಣ.
ಹೌದು.
ಅದಕ್ಕೆ ನನ್ನಪ್ಪ ಬೀರ ದೇವರ ತಪಸ್ಸು ಮಾಡ್ತಾನೆ. ಎದ್ರ ಸಲುವಾಗಿ?
ಎದ್ರ ಸರ ನೀವ?
ಎಂಥ ಶಿಷ್ಯನ ಪಡೆಯೋ ಸಲುವಾಗಿ ತಪಸ್ಸು ಮಾಡ್ತಾನೆ.
ಹೌದು.
ಕೇಳು.
ಹೇಳ್ರಿವ.